ಈ ನೆಲಮಂಗಲ ನಗರಸಭೆಯ ನಾಲ್ಕನೆಯ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಮೊದಲನೇದಾಗಿ ನಮ್ಮ ಗಣೇಶಣ್ಣವರು ಆಗಿದ್ದರು, ಎರಡನೇದಾಗಿ ನಮ್ಮ ಆನಂದಣ್ಣವರು, ಮೂರನೇದಾಗಿ ನಮ್ಮ ಪ್ರದೀಪ್ ಅವರಾಗಿದ್ದರು. ಮೊದಲನೇ ಸ್ಥಾನ ನಾನೇ ಆಗಬೇಕಾಗಿತ್ತು, ಬಟ್ ನಮ್ಮ ಗಣೇಶಣ್ಣವರ ಒಂದು ಇದರಿಂದ ನಾನು ಅವರಿಗೆ ಬಿಟ್ಕೊಟ್ಟಿದ್ದೆ, ಮೂರು ಜನಕ್ಕೂ ಬಿಟ್ಟುಕೊಟ್ಟೆ. ಈ ಸಲ ನನ್ನನ್ನೇ ಯುನಾನಿಮಸ್ ಆಗಿ ಆಯ್ಕೆ ಮಾಡಿ ನನ್ನನ್ನು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ನಮ್ಮ ನೆಲಮಂಗಲ ನಗರಸಭೆ ವ್ಯಾಪ್ತಿಯಲ್ಲಿ ಏನು ಕಾಮಗಾರಿಗಳಾಗಲಿ, ನಮ್ಮ ಸ್ಥಾಯಿ ಸಮಿತಿಯ ಒಂದು ಕೆಲಸ ಕಾರ್ಯಗಳು ಯಾವ ರೀತಿ ಮೊದಲು ನಡ್ಕೊಂಡು ಹೋಗ್ತಾಯಿತ್ತೋ ಅದೇ ರೀತಿ ನಮ್ಮ ಅಧ್ಯಕ್ಷರ ಕೈ ಜೋಡಿಸಿ, ಉಪಾಧ್ಯಕ್ಷರ ಜೊತೆ ಕೈ ಜೋಡಿಸಿ ನಾನು ಕೆಲಸ ಮಾಡ್ತೇನೆ ಅಂತ ಹೇಳ್ತೇನೆ. ಅದೇ ರೀತಿಯಾಗಿ ನಾನು ನೆಲಮಂಗಲ ಅಭಿವೃದ್ಧಿಗಾಗಿ ಏನೇನು ಕೆಲಸ ಕಾರ್ಯಗಳಿದಾವೋ ಅದನ್ನು ನಿಷ್ಠೆಯಿಂದ ತೊಡಗಿಸಿ ಈ ಕೆಲಸಗಳನ್ನು ಮಾಡ್ತೇನೆ ಅಂತ ನಾನು ಹೇಳ್ತೇನೆ. ಆಗಲೇ ನಮ್ಮ ನಗರಸಭೆಯಿಂದ ಸುಮಾರು ಕೊಳವೆ ಬಾವಿಗಳನ್ನು ಕೊರೆದಿದ್ದೇವೆ. ಸುಮಾರು 13ರಿಂದ 15 ಎಲ್ಲ ಕಡೆ ಎಲ್ಲ ವಾರ್ಡಿನಲ್ಲೂ ನಾವು ಕೊರೆದಿದ್ದೇವೆ. ಆದಷ್ಟು ನೀರಿನ ಸಮಸ್ಯೆ ಇಲ್ಲ. ಏನೋ ಬೇಸಿಗೆ ಕಾಲದಲ್ಲಿ ಒಂದು ಸ್ವಲ್ಪ ಇತ್ತು, ಈಗ ಆ ನೀರಿನ ಸಮಸ್ಯೆ ಜಾಸ್ತಿ ಇಲ್ಲ ಅಂತ ನಾನು ಹೇಳ್ತೀನಿ. ಇಲ್ಲ, ಆ ರೀತಿ ಏನಿಲ್ಲ. 23 ವಾರ್ಡ್ಗಳಿಗೆ ಸದಸ್ಯರಿದ್ದಾರೆ ಹಾಗೂ 4 ಪಂಚಾಯಿತಿಗಳಿಗೆ ನಾಮಿನಿ ಸದಸ್ಯರುಗಳನ್ನು ಮಾಡಿದ್ದಾರೆ. ಅವರು ಅತಿ ವೇಗದಲ್ಲಿ, ನಮಗಿಂತ ಅತಿ ವೇಗದಲ್ಲೇ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈಗ ನಮ್ಮ ಹೊಸದಾಗಿ ಆಯ್ಕೆಯಾದಂಥ ಶಾಸಕರೂ ಕೂಡ ಗಮನ ಇಟ್ಟು ಹರಿಸ್ತಾ ಇದ್ದಾರೆ. ಅದಕ್ಕಿಂತ ನಮ್ಮ ನೆಲಮಂಗಲ ನಗರಸಭೆ ವ್ಯಾಪ್ತಿಯಲ್ಲಿ ಈಗ ನಗರೋತ್ಥಾನದ ಕೆಲಸ ಏನು ಕುಂಠಿತವಾಗಿತ್ತೋ ಈಗ ಸ್ವಲ್ಪ ಚಾಲನೆಯಿಂದ ಕೆಲವು ರೋಡಿದಾಗಲಿ ಮೋರಿದಾಗಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ನಮ್ಮ ಸದಸ್ಯರುಗಳು ಕೆಲಸ ಅತಿ ಒಳ್ಳೆಯಿಂದ ಮಾಡ್ತಾ ಇದ್ದಾರೆ. ಈಗ ನೆಲಮಂಗಲ ಟೌನ್ನಲ್ಲಿ ನಾಯಿಗಳ ಹಾವಳಿ ಇದೆ, ಒಪ್ಕೊಂತೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ಟು ನಮ್ಮ ಏನು ಪ್ರಾಣಿ ಕಾನೂನಿನಲ್ಲಿ ನಾವು ನಾಯಿಗಳನ್ನು ಇದು ಹತ್ಯೆಯನ್ನು ಮಾಡೋಕ್ಕಾಗಲ್ಲ. ಬಟ್ ಅದನ್ನು ನಾವು ಅದೇನು ಆಪ್ರೇಷನ್ ಮಾಡೋದಕ್ಕೆ ಟೆಂಡರ್ ಕೂಗಿದ್ದೀವಿ. ಆ ಟೆಂಡರಿಗೆ ಅನುಸಾರವಾಗಿ ಯಾರೂ ಬರ್ತಾ ಇಲ್ಲ. ಆದಷ್ಟು ಅದನ್ನು ಕ್ರಮವಹಿಸಿ ಆದಷ್ಟು ಬೇಗ ನಾಯಿಗಳ ಸಂತಾನ ರಹಿತ ಇದು ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳ್ತೀನಿ.